ಏನು ಇವತ್ತಿನ ದಿವಸ ನಮ್ಮ ಗುರುಗಳಾದ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆ ಪ್ರಯುಕ್ತ ಇವತ್ತಿನ ದಿವಸ ಏನು ನಮ್ಮ ಕೋಟೆ ಮೊಹಲ್ಲೆದಿಂದ ನಾವು ಮೆರವಣಿಗೆ ಮುಖಾಂತರ ನಾವು ಮದ್ದೂರು ಕಡೆಗೆ ಹೋಗಿದ್ದು. ಆ ನಮ್ಮ ಮೆರವಣಿಗೆಗೆ ಸಹಸ್ರಾರು ಸಂಖ್ಯೆಯಲ್ಲಿ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರು, ಹಿಂದೂ ಬಾಂಧವರು ಎಲ್ಲ ಸೇರಿದರು. ವಿಶೇಷವಾಗಿ ನಮ್ಮ ಶಾಸಕರಾದ ರಂಗನಾಥ್ ರಂಗನಾಥ್ ಸರ್ ಅವರು ಅವರು ಬಂದು ನಮಗೆ ಸಾಥ್ ಕೊಟ್ಟರು. ಮತ್ತು ನಮ್ಮ kunigal ತಾಲೂಕಿನ ಹಿಂದೂ ಪರ ಸಂಘಟನೆಗಳು ಎಲ್ಲ ಬಂದು ನಮಗೆ ಸಾಥ್ ಕೊಟ್ಟು ಎಲ್ಲ ಮೆರವಣಿಗೆಯಲ್ಲಿ ಎಷ್ಟು ಜನ ಇದ್ರು ಎಲ್ಲರಿಗೂ ನಾವು ನೀರಿ ನೀರಿನ ವ್ಯವಸ್ಥೆ ಮತ್ತು ತಂಪು ಪಾನೀಯದ ವ್ಯವಸ್ಥೆಯನ್ನು ಕೊಟ್ಟು ಭಾವೈಕ್ಯತೆ ಮರೆದೋ ಮರೆದೋರೆ ಎಲ್ಲ ಅವರೆಲ್ಲರಿಗೂ ನಮ್ಮ ಎಲ್ಲ ಮುಸ್ಲಿಂ ಮುಸ್ಲಿಂ ಜನಾಂಗದ ಪರ, ನಮ್ಮ ಪರ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ನಮ್ಮ ಪೋ ವಿಶೇಷವಾಗಿ ನಮ್ಮ ಮುಸ್ಲಿಂ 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 ಸಮುದಾಯದ ಪರ ಇಂದ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನವರಿಗೆ, ಡಿ ವೈ ಎಸ್ ಪಿ ಸಾಹೇಬರಿಗೆ, ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಹೇಳಿ ಬಾಯ್.
ಏನಿವತ್ತು ಈದ್ ಈದ್ ಮಿಲಾದ್ ಏನು ಅಂತೀವಿ ನಾವು, ಈದ್ ಮಿಲಾದ್ ಅಂದರೆ ನಮ್ಮ ಪ್ರಪಂಚಕ್ಕೆ ನಮ್ಮ ಮುಸ್ಲಿಂ ಗುರುಗಳಾದ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆ ಇವತ್ತು. ಇವತ್ತಿಗೆ ಸಾವಿರದ ಐನೂರು ವರ್ಷಗಳ ಮುಗೀತು ಇವತ್ತಿಗೆ. ಅದಕ್ಕೋಸ್ಕರ ನಾವು ಎಲ್ಲರೂ ಸೇರಿ ಒಳ್ಳೆ ರೀತಿಯಲ್ಲಿ ನಾವು ಶಾಂತಿಯುತವಾಗಿ ಇವತ್ತು ಆಚರಣೆ ಮಾಡಿದ್ದೀವಿ.
ಎಲ್ಲ kunigal ತಾಲೂಕಿನ ಮುಸ್ಲಿಮ್ಸ್ ಜನತೆಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇಂದು kunigal ತಾಲೂಕು kunigal ನಗರದಲ್ಲಿ ಈದ್ ಮಿಲಾದ್ ಪ್ರಯುಕ್ತ ನಾವು ಮೆರವಣಿಗೆ ಮೆರವಣಿಗೆಯನ್ನು ಮಾಡಿದ್ದು. ಇದರ ಪ್ರಯುಕ್ತ ನಮ್ಮ ಎಲ್ಲ ಸಹಸ್ರಾರು ಮುಸ್ಲಿಂ ಬಾಂಧವರು ಪಾಲ್ಗೊಂಡಿದ್ದರು. ಹಾಗೂ ನಮ್ಮ ಹಿಂದೂ ಬಾಂಧವರು ಕೂಡ ನಮಗೆ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಹಾಗೂ ನಮ್ಮ ಹಿಂದೂ ಬಾಂಧವರು ತಂಪು ಪಾನೀಯ ಮತ್ತು ನೀರು ಹಂಚುವ ಮೂಲಕ ಒಂದು ಭಾವೈಕ್ಯತೆಯನ್ನು ತೋರಿದ್ದಾರೆ. ಇದಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ. ನಮ್ಮಿಂದನೂ ಕೂಡ ಮುಂದಿನ ದಿನಗಳಲ್ಲಿ ಇದೇ ಥರದ ತಮ್ಮ ಹಬ್ಬಗಳಲ್ಲಿ ನಾವು ಇದೇ ರೀತಿಯಲ್ಲಿ ನಾವು ನಿಮಗೆ ಸಹಕರಿಸ್ತೀವಿ ಅಂತ ಹೇಳುತ್ತಾ, ಹಾಗೂ ನಮ್ಮ kunigal ತಾಲೂಕಿನ ಪೊಲೀಸ್ ಇಲಾಖೆ ಕೂಡ ನಮಗೆ ತುಂಬ ತುಂಬ ನಮಗೆ ಸವಲತ್ತುಗಳನ್ನು ಮಾಡಿಕೊಡ್ತು. ಟ್ರಾಫಿಕ್ ಕಂಟ್ರೋಲ್ ಆಗಲಿ, ಮೆರವಣಿಗೆ ಹೋಗ್ಬೇಕಾದ್ರೆ ತುಂಬ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾವು ತುಂಬ ಹೃದಯಗಳನ್ನು ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.